ರೈತ ಮಿತ್ರರೇ, 2025ರಲ್ಲಿ ಶೇಂಗಾ ಬೆಳೆದು ಲಕ್ಷಾಂತರ ಲಾಭ ಗಳಿಸುವುದು ಹೇಗೆ? ಪ್ರತಿ ಹಂತದ ಖರ್ಚು, ನಿರೀಕ್ಷಿತ ಆದಾಯದ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಒಂದು ಎಕರೆಯಲ್ಲಿ ಶೇಂಗಾ ಬೆಳೆಯಲು ಅಂದಾಜು ವೆಚ್ಚಗಳು. ಭೂಮಿ ಸಿದ್ಧತೆ 5,000ದಿಂದ 8,000 ರೂಪಾಯಿಗಳು. ಬಿತ್ತನೆ ಬೀಜ 4,000ದಿಂದ 7,000 ರೂಪಾಯಿಗಳು. ಬಿತ್ತನೆ 2,000ದಿಂದ 3,000 ರೂಪಾಯಿಗಳು. ರಸಗೊಬ್ಬರ 3,000ದಿಂದ 5,000 ರೂಪಾಯಿಗಳು. ಕಳೆ ನಿಯಂತ್ರಣ 3,000ದಿಂದ 5,000 ರೂಪಾಯಿಗಳು. ಕೀಟ ಮತ್ತು ರೋಗ ನಿಯಂತ್ರಣ 2,000ದಿಂದ 4,000 ರೂಪಾಯಿಗಳು. ನೀರು ನಿರ್ವಹಣೆ 2,000ದಿಂದ 4,000 ರೂಪಾಯಿಗಳು. ಕೊಯ್ಲು 4,000ದಿಂದ 7,000 ರೂಪಾಯಿಗಳು. ಇತರೆ ವೆಚ್ಚಗಳು 1,000ದಿಂದ 2,000 ರೂಪಾಯಿಗಳು. ಒಟ್ಟು ಅಂದಾಜು ವೆಚ್ಚ 26,000ದಿಂದ 45,000 ರೂಪಾಯಿಗಳು ಪ್ರತಿ ಎಕರೆಗೆ. ಅಂತಿಮ ಲಾಭಾಂಶ: ಒಂದು ಎಕರೆಯಲ್ಲಿ ಸರಾಸರಿ 8ರಿಂದ 12 ಕ್ವಿಂಟಾಲ್ ಶೇಂಗಾ ಇಳುವರಿ ಬರಬಹುದು. ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿಗೆ 60ರಿಂದ 80 ರೂಪಾಯಿಗಳು ಬೆಲೆ ಸಿಕ್ಕರೆ ನಿಮ್ಮ ಒಟ್ಟು ಆದಾಯ 48,000ದಿಂದ 96,000 ರೂಪಾಯಿಗಳು ಆಗಬಹುದು. ಉದಾಹರಣೆಗೆ, 70,000 ರೂಪಾಯಿಗಳ ಆದಾಯ ಮತ್ತು 35,000 ರೂಪಾಯಿಗಳ ವೆಚ್ಚವಾದರೆ ನಿಮ್ಮ ಲಾಭಾಂಶ 35,000 ರೂಪಾಯಿಗಳು ಆಗುತ್ತದೆ. ಇಲ್ಲಿನ ಮಾಹಿತಿ ಕೇವಲ ಅಂದಾಜು. ವಾಸ್ತವ ವೆಚ್ಚ, ಲಾಭಾಂಶ ಸ್ಥಳ, ಹವಾಮಾನ, ಮಾರುಕಟ್ಟೆ ಬೆಲೆ ಅವಲಂಬಿಸಿ ಬದಲಾಗಲಿದೆ. ನಿರ್ಧಾರ ಮುನ್ನ ತಜ್ಞರ ಸಲಹೆ ಪಡೆಯಿರಿ. ಈ ವಿಡಿಯೋ ನಿಮಗೆ ಸಹಾಯಕವಾಗಿದೆ ಅಂದುಕೊಂಡಿದ್ದೇನೆ. ಶೇಂಗಾ ಕೃಷಿಯಲ್ಲಿ ಯಶಸ್ಸು ಗಳಿಸಲು ಇಂದೇ ಸಿದ್ಧರಾಗಿ. ನಿಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ ಮಾಡಿ.